ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಉತ್ತರ ಕನ್ನಡ ಹಾಗೂ ಅಂಕೋಲಾ ಸ್ಪೋರ್ಟ್ಸ್ ಮತ್ತು ಸೋಷಿಯಲ್ ಅಸೋಸಿಯೇಷನ್ ಅಂಕೋಲಾ ಇವರ ಸಂಯುಕ್ತಾಶ್ರಯದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕಿರಿಯರ ಅಥ್ಲೆಟಿಕ್ ಕ್ರೀಡಾಕೂಟ 2023 ಹಾಗೂ ಕಿರಿಯರ ಅಂತರ್ಜಿಲ್ಲಾ ಅಥ್ಲೆಟಿಕ್ ಕ್ರೀಡಾಕೂಟದ ಆಯ್ಕೆ ಪ್ರಕ್ರಿಯೆ ಮತ್ತು ಕ್ರೀಡಾ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಅಂಕೋಲಾ ಪಟ್ಟಣದ ಜೈಹಿಂದ್ ಹೈಸ್ಕೂಲ್ ಮೈದಾನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉತ್ತಮ ಕ್ರೀಡಾಪಟುಗಳಿದ್ದು ಅವರಿಗೆ ಉತ್ತಮ ಕೋಚಿಂಗ್ ವ್ಯವಸ್ಥೆ ಇಲ್ಲ. ಧೈರ್ಯ ಮತ್ತು ಪೋಷಕರ ಪ್ರೋತ್ಸಾಹ ಕ್ರೀಡಾಪಟುಗಳ ಉನ್ನತ ಮಟ್ಟದ ಸಾಧನೆಗೆ ಕಾರಣವಾಗುತ್ತದೆ ಎಂದರು. ಸರ್ಕಾರ ಕ್ರೀಡಾ ಕ್ಷೇತ್ರಕ್ಕೆ ಹಲವಾರು ರೀತಿಯ ಸೌಲಭ್ಯಗಳನ್ನು ನೀಡುತ್ತಿದ್ದು, ಉದ್ಯೋಗಾವಕಾಶದ ಸಂದರ್ಭದಲ್ಲೂ ಕ್ರೀಡಾ ಸಾಧನೆಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ ಎಂದ ಅವರು, ಅಥ್ಲೆಟಿಕ್ ಅಸೋಸಿಯೇಷನ್ ಅವರು ಕ್ರೀಡಾಪಟುಗಳನ್ನು ಗುರುತಿಸಿ ಅವರನ್ನ ಮುಂದಿನ ಹಂತಕ್ಕೆ ಆಯ್ಕೆ ಮಾಡುವ ಪ್ರಕ್ರಿಯೆ ನಡೆಸುತ್ತಿರುವುದು ಕ್ರೀಡಾ ಪ್ರತಿಭೆಗೆ ತುಂಬಾ ಸಹಕಾರಿಯಾಗಿದೆ ಎಂದರು.
ಈ ಒಂದು ಭಾಗ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಏನಿದೆ, ಎಲ್ಲ ಪಟುಗಳು ಎಲ್ಲ ಇದ್ದೋಗಿದ್ದಾರೆ, ಆದ್ರೆ ಅವರಿಗೆ ಕೋಚಿಂಗ್ ಸರಿ ಸಿಗ್ತಾ ಇಲ್ಲ. ಪಾಪ ಸದಣ್ಣ ಯಾವಾಗಲೂ ಒಂದು ಮಾತು ಹೇಳ್ತಾನೆ, ಕೋಚಿಂಗ್ ಇಲ್ಲದೆ ನಮ್ಮ ಮಕ್ಕಳು ಎಷ್ಟೋ ಜನ ಏನಾಗಿದ್ದಾರೆ, ಕೆಲಸ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೂ ಇವತ್ತು ತಾವು ಒಂದೊಂದು ಒಂದು ನಮ್ಗೆ ಅದೃಷ್ಟ ಅಂತ ಇವತ್ತು ನಾನು ಒಪ್ಪಿದ್ದೇನೆ. ಯಾಕಂತ ಹೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಸೆಲೆಕ್ಷನ್ ಇವತ್ತು ಅಂಕೋಲಾದಲ್ಲಿ ಆಗಿದೆ ಅಲ್ಲ, ಕಡಿಮೆ ಅಂದ್ರೆ ಒಂದು 5-6 ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಆಡ್ತೀರಿ ಮತ್ತೆ ತಾವು ಯಶಸ್ಸನ್ನ ಪಡಿತೀರಿ ಅಂತ ಹೇಳ್ಕೊಂಡು ನನಗೊಂದು ವಿಶ್ವಾಸದಿಂದ ಇವತ್ತು ತಮಗೆ ನಾನು ಒಂದು ಆಶೀರ್ವಾದ ಅಂತ ಹೇಳಿ ಬಯಸುವುದಿಲ್ಲ. ಈ ಒಂದು ನೆಲದ ಏನು ಒಂದು ಏನು ನೆಲದ ಒಂದು ಏನು ಕ್ವಾಲಿಟಿ ಅಂತ ಹೇಳ್ಬೋದು, ಅಥವಾ ನಾವು ಈ ನೆಲಕ್ಕೆ ಇರುವಂತಹ ಒಂದು ತಾಕತ್ತು ಅಂತ ಹೇಳ್ಬೋದು. ಆ ತಾಕತ್ತಿಂದ ತಾವು ಮುಂದೆ ಬರ್ತೀರಿ ಮತ್ತೆ ತಮ್ಮ ಭವಿಷ್ಯವನ್ನ ರೂಪಿಸ್ತೀರಿ. ಇವತ್ತು ಸರ್ಕಾರ ಸಹ ಸ್ಪೋರ್ಟ್ಸಿಗೂ ಅಷ್ಟೇ ಮಹತ್ವವನ್ನು ಕೊಟ್ಟಿದೆ.
ರಾಜ್ಯ ಅಥ್ಲೆಟಿಕ್ ಸಂಸ್ಥೆಯ ವೀಕ್ಷಕ ಬಾಬು ಶೆಟ್ಟಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಉತ್ತಮ ಕ್ರೀಡಾಪಟುಗಳಿದ್ರೂ ಕ್ರೀಡೆಗೆ ಉತ್ತೇಜನ ನೀಡುವ ಹೆಚ್ಚಿನ ಸೌಲಭ್ಯಗಳು ಇಲ್ಲದಿರುವುದು ಬೇಸರದ ಸಂಗತಿ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಅಂಕೋಲಾ ಸ್ಪೋರ್ಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ವಿಟಿ ನಾಯಕ್ ಮಾತನಾಡಿ, ಕಳೆದ 60 ವರ್ಷಗಳಿಂದ ಕ್ರೀಡೆ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಮಹತ್ವದ ಕೊಡುಗೆ ನೀಡುತ್ತಾ ಬಂದಿರುವ ಅಂಕೋಲಾ ಸ್ಪೋರ್ಟ್ಸ್ ಅಸೋಸಿಯೇಷನ್ ಸಂಸ್ಥೆಯ ವತಿಯಿಂದ ಮುಂದಿನ ದಿನದಲ್ಲಿ ಹಲವಾರು ಕ್ರೀಡಾಕೂಟಗಳನ್ನು ಆಯೋಜಿಸಿ ಸುತ್ತಮುತ್ತಲಿನ ಕ್ರೀಡಾ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಲಾಗುವುದು ಎಂದರು. ತಹಶೀಲ್ದಾರ್ ಬಿಜಿ ಕುಲಕರ್ಣಿ, ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷ ಸದಾನಂದ್ ನಾಯಕ್, ಸ್ಪೋರ್ಟ್ಸ್ ಅಸೋಸಿಯೇಷನ್ ಪ್ರಮುಖ ರಾಘವೇಂದ್ರ ನಾಯಕ್, ಪ್ರಕಾಶ್ ಕುಂಜಿ, ಮಂಜುನಾಥ್ ಕಳಸ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿನೋದ್ ನಾಯಕ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಮಂಜುನಾಥ್ ನಾಯಕ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಹಿರಿಯ ಕ್ರೀಡಾಪಟು ಪಾಲ್ ಮ್ಯಾತು, ಉದಯೋನ್ಮುಖ athletic Nayana Kokare Mundgod, Ankola sports association ಹಿರಿಯ ಸದಸ್ಯ ಆರ್ಟಿ ಮಿರಾಶಿ ಮತ್ತು ವಿಬಿ ನಾಯಕ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ನಿಹಾರಿಕಾ ನಾಯಕ್ ಕಾರ್ಯಕ್ರಮವನ್ನು ನಿರ್ವಹಿಸಿದ್ರು. ಕೆಆರ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಪ್ರಕಾಶ್ ಕುಂಜಿ ವಂದಿಸಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
ಗಂಗಾವಳಿ ಮಂಜುಗುಣಿ ನಡುವಣ ಸಂಪರ್ಕ ಕಲ್ಪಿಸುವ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಾಣವಾದ ನೂತನ ಸೇತುವೆಯನ್ನು ಬರುವ ಮಾರ್ಚ್ ತಿಂಗಳ ಒಳಗೆ ಪೂರ್ಣಗೊಳಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗುವುದು ಎಂದು ಮೀನುಗಾರಿಕೆ ಮತ್ತು ಒಳನಾಡು ಜಲಸಾರಿಗೆ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಹೇಳಿದರು. ಗೋಕರ್ಣ ಗಂಗಾವಳಿಯಲ್ಲಿ ಗಂಗಾಷ್ಟಮಿ ಪ್ರಯುಕ್ತ ಗಂಗಾವಳಿ ವಿರಾಟ ಹಿಂದೂ ಯುವಕ ಸಂಘ, ಉತ್ತರ ಕನ್ನಡ ಜಿಲ್ಲಾ ಅಂಬಿಗ ಸಮಾಜದ 18 ಹಳ್ಳಿಗಳ ಬುಧವಂತರು ಮತ್ತು ಯಜಮಾನರುಗಳು, ಗಂಗಾಮಾತಾ ದೇವಾಲಯದ ಆಡಳಿತ ಸಮಿತಿ, ಸಮಸ್ತ ಅಂಬಿಗ ಸಮಾಜ ಗಂಗಾವಳಿಯ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಸಾಂಸ್ಕೃತಿಕ ಮತ್ತು ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ 6 ವರ್ಷಗಳ ಹಿಂದೆ ನಾನು ಶಾಸಕನಾಗಿದ್ದ ಅವಧಿಯಲ್ಲೇ ಸತೀಶ್ ಸೈಲ್ ಸಹ ಶಾಸಕರಾಗಿದ್ದರು. ನಾವಿಬ್ಬರೂ ಪೈಪೋಟಿ ಮೇಲೆ ಅಭಿವೃದ್ಧಿ ಕಾರ್ಯಗಳನ್ನು ಕ್ಷೇತ್ರಕ್ಕೆ ತರುತ್ತಿದ್ದೆವು. ಇದರಂತೆ ನೂತನ ಸೇತುವೆ ಮಂಜೂರಿ ಮಾಡಿಸಿಕೊಂಡು ಬರಲಾಗಿತ್ತು. ಸೇತುವೆ ಕಾಮಗಾರಿಯನ್ನ ಅಂದಿನ ಮುಖ್ಯಮಂತ್ರಿಯಾಗಿದ್ದ ಇಂದು ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯನವರು ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿದ್ರು. ಆದರೆ ನಾವೇ ಉದ್ಘಾಟಿಸಬೇಕೆಂಬ ಇಚ್ಛೆ ಗಂಗಾಮಾತೆಗೆ ಇದೆಯೋ ಎಂಬಂತೆ ಪುನಃ ನಾವೇ ಅಧಿಕಾರಕ್ಕೆ ಬಂದಿದ್ದು ನಮ್ಮಿಂದಲೇ ಉದ್ಘಾಟಿಸುತ್ತೇವೆ ಎಂದು ಭರವಸೆ ನೀಡಿ ಜನರಿಗೆ ಆದ ತೊಂದರೆಯ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ರು.
ಕೆಲಸ ಕೊಟ್ಟಿದ್ದಾರೆ. ಎಷ್ಟು ಸಾಧ್ಯ ಆಗ್ತದೆ ನಾವು ಕೆಲಸ ಮಾಡುವವರು. ಯಾಕೆಂದ್ರೆ 2013ರಲ್ಲಿ ನಾನು ಮತ್ತೆ ಸತೀಶ್ ಸೈಲ್ ಅವರು ಇಬ್ಬರು ಶಾಸಕರಿದ್ರು. ಆ ಸಂದರ್ಭದಲ್ಲಿ ಈ ಬ್ರಿಡ್ಜ್ ಆಗಿತ್ತು. ನಾವೇ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು 1500 ಕೋಟಿ ಭಟ್ಕಳದಲ್ಲಿ ಗುದ್ಲಿ ಪೂಜೆ ಮಾಡಿದ್ರು. ಸತೀಶ್ ಸೈಲ್ ಅವರು 1600 ಕೋಟಿ ಮಾಡಿದ್ರು. ಅಂದ್ರೆ ನಮ್ಮಲ್ಲಿ ಇಬ್ಬರದು ಕಾಂಪಿಟೇಷನ್. ನಾನು ಒಂದು ಬ್ರಿಡ್ಜ್ ತಂದ್ರೆ ಅವರು ಎರಡು ಬ್ರಿಡ್ಜ್ ತರೋದು, ನಾನು ಒಂದು ಯಾವ್ದಾದ್ರು ಒಂದು ಕೆಲಸ ತಂದ್ರೆ ಅವರು ಎರಡು ತರೋದು, ಹೀಗೆ. ಅಥವಾ ಅವರು ಒಂದು ತಂದ್ರು ಅಂದ್ರೆ ನಾವು ಎರಡು ತರೋದು. ಆ ರೀತಿ ಕಾಂಪಿಟೇಷನ್ ಅಲ್ಲಿ ನಾವು ಜನರ ಕೆಲಸವನ್ನ ಮಾಡ್ತಿದ್ರು. ಬಹಳ ಆಸಕ್ತಿಯಿಂದ ನಾವು ಜನರ ಕೆಲಸವನ್ನ ಮಾಡ್ತಿದ್ರು. 6 ವರ್ಷ ಆದರೂ ಅದು ಉದ್ಘಾಟನೆ ಆಗ್ಲಿಲ್ಲ ಅಂದ್ರೆ ಇದು ಒಂದು ತಾಯಿಯ ಮಹಿಮೆ ಅಂತೇಳಿ ಹೇಳ್ಬೇಕು. ನಿಮ್ಗೆ ಕಷ್ಟ ಆಗಿರ್ಬೋದು, ಆದ್ರೆ ಕಷ್ಟಪಟ್ಟು ತಂದವರೇ ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಇದೆ. ಇದು ಬಹಳ ಮುಖ್ಯವಾದದ್ದು. ಒಂದು ಆಸಕ್ತಿಯಿಂದ ಇಲ್ಲಿ ಜನರ ಕಷ್ಟವನ್ನ ತಪ್ಪಿಸ್ಬೇಕು ಅಂತೇಳಿ ಬ್ರಿಡ್ಜ್ ಅನ್ನ ತಂದ್ರು ಸತೀಶ್ ಸೈಲ್ ಅವರು. ನಮ್ಮದೇ ಸರ್ಕಾರ ಇತ್ತು ಅವಾಗ, ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಗಳಿದ್ರು. ಅದೇ ಮುಖ್ಯಮಂತ್ರಿಗಳು ಅದೇ ಶಾಸಕರು ಇರ್ಬೇಕಾದ್ರೆ ಈಗ ಉದ್ಘಾಟನೆ ಆಗ್ತದೆ. ಯಾವುದೇ ಕಾರಣಕ್ಕೆ ಮಾರ್ಚ್ ಒಳಗಡೆ ಈ ಕೆಲಸ ಮುಗೀತದೆ ಅನ್ಲಿಕ್ಕೆ ನಾನು ಇವತ್ತೇ KDP ಮೀಟಿಂಗಲ್ಲಿ ತುಂಬಾ ಗಲಾಟೆನೂ ಮಾಡಿದ್ರು ಶಾಸಕರು. ನಾವು ತಂದ ಕೆಲಸನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಯೋಚನೆ ಮಾಡಿ. ನಾನು ವೇದಿಕೆಯಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಳ್ಳೆ ವೇದಿಕೆ ಇದು.
ನೀವು ಭಕ್ತಿಯಿಂದ ಇವತ್ತೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ. ನಾನು ರಾಜಕಾರಣದ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ನಾನು ಸೂಕ್ಷ್ಮವಾಗಿ ಹೇಳಿದೆ ನಿಮಗೆ.
ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಅನುವಂಶೀಯ ಉಪಾಧಿವಂತ ಮಂಡಳದ ಅಧ್ಯಕ್ಷ ರಾಜಗೋಪಾಲ್ ಅಡಿ ಮಾತನಾಡಿ, ಭಗೀರಥ ಗಂಗೆ ತಂದಂತೆ ಭಗೀರಥ ಪ್ರಯತ್ನದಿಂದ ಇಲ್ಲಿನ ಮೀನುಗಾರರು ಉತ್ತಮ ಕಾರ್ಯಕ್ರಮ ಆಯೋಜಿಸುತ್ತಾ ಬಂದಿರುವುದು ಹಾಗೂ ಸಮಾಜದ ಒಳಿತಿಗೆ ಸಂಘಟನೆಯ ಮೂಲಕ ನಡೆಯುತ್ತಿರುವ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಮಂದಿರಕ್ಕೆ ಮೀನುಗಾರರಾಗಿರುವ ಒಡನಾಟ ಮತ್ತು ಅಲ್ಲಿ ನಿರ್ವಹಿಸುವ ಕೆಲಸದ ಕುರಿತು ವಿವರಿಸಿದರು. ಮೀನುಗಾರರ ಯಾವುದೇ ಸಾಮಾಜಿಕ ಕಾರ್ಯಕ್ಕೆ ತಮ್ಮ ಸಹಕಾರ ನೀಡುವುದಾಗಿ ತಿಳಿಸಿದರು. ಅಂಕೋಲಾ ಕಾರವಾರ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಮಾತನಾಡಿ, ದೈವಿಕ ಕಾರ್ಯದಲ್ಲಿ ಅದ್ದೂರಿ ಸಭಾ ಕಾರ್ಯಕ್ರಮ ಆಯೋಜಿಸಿರುವುದು ಪ್ರಶಂಸನೀಯ. ನಾನು ದೇವರ ಭಕ್ತನಾಗಿದ್ದು ಸಂತಸ ತಂದಿದೆ ಎಂದರು. ಗಂಗಾವಳಿ ಸೇತುವೆಯನ್ನ ಪೂರ್ಣಗೊಳಿಸುವಂತೆ ಸಚಿವರಲ್ಲಿ ನಾನು ಮನವಿ ಮಾಡಿದ್ದು, ಶೀಘ್ರದಲ್ಲೇ ಸಂಚಾರಕ್ಕೆ ದೊರೆಯಲಿದ್ದು, ಇದೇ ಸೇತುವೆ ಮೇಲೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತೇನೆ ಎಂದರು. ವಿಶ್ರಾಂತ ಸಹಾಯಕ ನಿರ್ದೇಶಕ ನಾಗೇಶ್ ಗಂಗೆಮನೆ ಮೀನುಗಾರರ ಬದುಕು ಮತ್ತು ಇಲ್ಲಿ ದೈವಿಕ ಕಾರ್ಯಕ್ರಮದ ಮಹತ್ವವನ್ನ ವಿವರಿಸಿದ್ರು. ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಈಶ್ವರ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ದೇವರ್ಬಾವಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರಶಾಂತ್ ನಾಯಕ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ವಿಜಯ ನಾಯ್ಕ್, ಅನಂತ ವೆಂಕಟರಮಣ ಅಂಬಿಗ, ಗಣಪಯ್ಯ ಜಟ್ಟಯ್ಯ ಅಂಬಿಗ, ನಾಗೇಶ್ ಆಗೇರ, ಗೋಕರ್ಣ ಮಹಾಬಲೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕ ಶ್ರೀನಿವಾಸ್ ನಾಯಕ್, ಮುಖ್ಯಮಂತ್ರಿ ಬಂಗಾರದ ಪದಕ ಪುರಸ್ಕೃತ ಅಗ್ನಿಶಾಮಕ ದಳದ ಅನಂತ್ ಜಟ್ಟಪ್ಪ ಅಂಬಿಗ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಹಿತ್ತಲ್ಮಕ್ಕಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಯೋಗೇಶ್ ಮಡಿವಾಳ್ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ವಿರಾಟ್ ಹಿಂದೂ ಯುವಕ ಸಂಘದ ಜಗದೀಶ್ ಅಂಬಿಗ, ಪ್ರವೀಣ್ ಕಿಣಿ, ಸಚಿನ್ ಅಂಬಿಗ, ಚಿದಾನಂದ್ ಅಂಬಿಗ, ನಿರಂಜನ್ ಅಂಬಿಗ, ರತ್ವಿಕ್ ಅಂಬಿಗ ಹಾಗೂ ಎಲ್ಲಾ ಸದಸ್ಯರು, ಪದಾಧಿಕಾರಿಗಳು, ಅಂಬಿಗ ಸಮಾಜದವರು ಕಾರ್ಯಕ್ರಮಕ್ಕೆ ಸಹಕರಿಸಿದ್ರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಾಣೇಶ್ವರ್ ನಾಯಕ್, ಮಮ್ಮದ್ ಶರೀಫ್, ಸಂತೋಷ್ ಸುಬ್ಬು, ಗಣೇಶ್ ಗಣಪತಿ ಅಂಬಿಗ, ನಾರಾಯಣ್ ಕಂತ್ರಿ ಅಂಬಿಗ, ಶಿವಾನಂದ್ ದೇವಣ್ಣ ಅಂಬಿಗ, ದಿಲೀಪ್ ಶಂಕರ್ ಅಂಬಿಗ, ನಾಗೇಶ್ ರಾಮ ಅಂಬಿಗ, ಮಾರುತಿ ಅಂಬಿಗ, ಮಿರ್ಜಾನ್ ರವರನ್ನ ಸನ್ಮಾನಿಸಲಾಯಿತು. ಸಭಾ ಕಾರ್ಯಕ್ರಮದ ಬಳಿಕ ಮೆಲೋಡಿ ಮೇಕರ್ಸ್ ತಂಡದವರಿಂದ ರಸಮಂಜರಿ ಕಾರ್ಯಕ್ರಮ ನೆರೆದಿದ್ದ ಜನಸ್ತೋಮವನ್ನ ಮನರಂಜಿಸಿತು. ಇದಕ್ಕೂ ಮೊದಲು ಯಕ್ಷಪಲ್ಲವಿ ಯಕ್ಷಗಾನ ಮಂಡಳಿಯ ಮಾಳಕೋಡ ಅವರಿಂದ ಯಕ್ಷಗಾನ ನಾಟ್ಯ ಹಾಸ್ಯ ವೈಭವ ಪ್ರಖ್ಯಾತ ಕಲಾವಿದರಿಂದ ಆಕರ್ಷಕವಾಗಿ ಮೂಡಿತು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಕೆಲ ದಿನಗಳ ಹಿಂದೆಯಷ್ಟೇ ದಾಂಡೇಲಿ ತಾಲೂಕಾಡಳಿತ ಹಾಗೂ ನಗರಾಡಳಿತ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಫುಟ್ಪಾತ್ ಸ್ಥಳದಲ್ಲಿ ಅಕ್ರಮವಾಗಿ ಹಾಕಲಾಗಿದ್ದ ಗೂಡಂಗಡಿಗಳನ್ನು ತೆರವುಗೊಳಿಸಿದ್ದ ಸ್ಥಳದಲ್ಲಿ ಇದೀಗ ಲಾರಿಗಳ ಪಾರ್ಕಿಂಗ್ ಮಾಡಲಾಗಿದೆ.
ದಾಂಡೇಲಿಯ ಹಳಿಯಾಳ ರಸ್ತೆಯ ಟ್ರಕ್ ಟರ್ಮಿನಲ್ ಜಾಗದ ಹತ್ತಿರ ಅನೇಕ ಜನರು ಫುಟ್ಪಾತ್ ಮೇಲೆ ತಾತ್ಕಾಲಿಕ ಶೆಡ್ಗಳನ್ನು ನಿರ್ಮಿಸಿ ಅಂಗಡಿಗಳನ್ನು ಹಾಕಿಕೊಂಡಿದ್ರು. ಚಹಾ, ಊಟ, ಬೀಡಿ ಇತರೆ ವ್ಯಾಪಾರಗಳ ಜೊತೆಗೆ ಕೆಲವೊಂದಿಷ್ಟು ಅಕ್ರಮ ನಡೆಯುತ್ತಿದೆ ಎಂಬ ಮಾತು ಕೇಳಿಬರುತ್ತಿತ್ತು. ಜೊತೆಗೆ ಫುಟ್ಪಾತ್ ಮೇಲಿನ ಅಂಗಡಿಗಳಿಂದಾಗಿ ಆ ಪ್ರದೇಶದಲ್ಲಿ ರಸ್ತೆ ಸಂಚಾರಕ್ಕೂ ಸಮಸ್ಯೆಯಾಗುತ್ತಿತ್ತು. ಇದು ದಾಂಡೇಲಿಯ ಪ್ರವೇಶ ದ್ವಾರವಾಗಿರುವುದರಿಂದ ನಗರ ಸಾಂದರ್ಭಿಕ ಕಾರಣಕ್ಕೂ ಇದು ದಾಂಡೇಲಿ ಪ್ರವೇಶ ದ್ವಾರವಾಗಿರುವುದರಿಂದ ನಗರದ ಸೌಂದರ್ಯೀಕರಣಕ್ಕೂ ತೊಡಗಾಗುತ್ತಿತ್ತು. ಈ ಬಗ್ಗೆ ಅನೇಕರು ನಗರಾಡಳಿತ ಹಾಗೂ ತಾಲೂಕಾಡಳಿತದ ಗಮನಕ್ಕೂ ಕೂಡ ತಂದಿದ್ರು. ಇದರ ಭಾಗವಾಗಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಪೌರಾಯುಕ್ತ ರಾಜಾರಾಮ್ ಪವಾರ್, ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಸಹಕಾರದೊಂದಿಗೆ ದಾಂಡೇಲಪ್ಪ ಜಾತ್ರೆಗೂ ಒಂದು ದಿನ ಮೊದಲು ನಸುಕಿನ ಜಾವ ಹಠಾತ್ ಕಾರ್ಯಾಚರಣೆ ನಡೆಸಿ ಫುಟ್ಪಾತ್ ಮೇಲಿನ ಎಲ್ಲಾ ಅಂಗಡಿಗಳನ್ನ ತೆರವುಗೊಳಿಸಿದ್ರು. ರಸ್ತೆ ಮೇಲೆ ನಿಂತಿದ್ದ ಗುಜರಿ ವಾಹನಗಳನ್ನ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ಕೂಡ ತೆರವುಗೊಳಿಸಿದ್ರು. ಈ ಕಾರ್ಯಾಚರಣೆ ಇದೀಗ ಕೆಲವರಿಗೆ ತಮ್ಮ ಅನುಕೂಲಕ್ಕೆ ಹೇಳಿ ಮಾಡಿಸಿದಂತಾಗಿದೆ. ಫುಟ್ಪಾತ್ ಮೇಲಿನ ಅಕ್ರಮ ಅಂಗಡಿಗಳನ್ನ ತೆರವುಗೊಳಿಸಿದ ಜಾಗವೇನೋ ಖುಲ್ಲಾ ಆಗಿದೆ. ಆದರೆ ಇದೀಗ ಆ ಜಾಗದ ಎದುರು ಕಂಪನಿಗೆ ಬಂದ ಲಾರಿಗಳು ಸಾಲು ಸಾಲಾಗಿ ನಿಂತುಕೊಂಡಿವೆ. ಕಂಪನಿಗೆ ಸಾಮಗ್ರಿಗಳ ಹೊತ್ತು ತಂದಿರುವ ಹಾಗೂ ಇಲ್ಲಿಂದ ಉತ್ಪಾದಿತ ಸಾಮಗ್ರಿಗಳನ್ನ ಒಯ್ಯುವ ಲಾರಿಗಳು ತಮಗೆ ಲೋಡಿಂಗ್ ಸಮಯ ಬರುವವರೆಗೆ ಈ ಸ್ಥಳದಲ್ಲಿ ದಿನಗಟ್ಟಲೆ ಪಾರ್ಕಿಂಗ್ ಮಾಡಿ ಹೋಗುತ್ತಾರೆ. ಇದರ ಎದುರುಗಡೆಯೇ ಟ್ರಕ್ ಟರ್ಮಿನಲ್ಗಾಗಿ ಮೀಸಲಿಟ್ಟ ಜಾಗ ಇದ್ರೂ ಅಲ್ಲಿ ಪಾರ್ಕಿಂಗ್ ಮಾಡದೆ ರಸ್ತೆಯ ಮೇಲೆ ಇದೇ ಗೂಡಂಗಡಿ ತೆರವುಗೊಳಿಸಿದ ಜಾಗದ ಎದುರುಗಡೆಯೇ ನಿಲ್ಲಿಸಿ ಇದೀಗ ಮತ್ತೆ ಈ ಸ್ಥಳದಲ್ಲಿ ರಸ್ತೆ ಸಂಚಾರಕ್ಕೆ ಅನುಕೂಲವಾಗುತ್ತಿದೆ. ಜನರಿಗೂ ಕಿರಿಕಿರಿಯಾಗುತ್ತಿದೆ. ಹಿಂದೆ ಇಲ್ಲಿ ಅನೇಕ ಜನರು ತಮ್ಮ ಅಂಗಡಿಗಳನ್ನ ಹಾಕಿಕೊಂಡು ವ್ಯಾಪಾರ ನಡೆಸುತ್ತಿದ್ರು. ಒಂದಿಷ್ಟು ಹೊಟ್ಟೆಪಾಡು ಅವರದ್ದಾಗಿತ್ತು. ಇದೀಗ ಅಂಗಡಿಯನ್ನ ತೆರವುಗೊಳಿಸಲಾಗಿದೆ. ಆದರೆ ಅದೇ ಜಾಗ ಈ ಲಾರಿಗಳಿಗೆ ಪಾರ್ಕಿಂಗ್ ಸ್ಥಳ ಆಗಿದ್ದು ದುರ್ಬಳಕೆಯಾಗುತ್ತಿದೆ. ಇದೀಗ ಮೊದಲಿನಿಂದ ಹೆಚ್ಚಿನ ಸಮಸ್ಯೆಯಾಗುತ್ತಿದ್ದು, ಸಾರ್ವಜನಿಕರು ಹೇಳುವ ಪ್ರಕಾರ ಈ ಪ್ರದೇಶದಲ್ಲಿ ಗೂಡಂಗಡಿಗಳನ್ನ ತೆರವುಗೊಳಿಸಿ ಒಂದು ಕಡೆ ತಾಲೂಕು ಹಾಗೂ ನಗರಾಡಳಿತ ಮೆಚ್ಚುಗೆಯ ಕೆಲಸವನ್ನ ಮಾಡಿದ್ರೂ ಕೂಡ ಇದೀಗ ಅದೇ ಜಾಗದಲ್ಲಿ ಲಾರಿಗಳ ಸಾಲು ಸಾಲು ಪಾರ್ಕಿಂಗ್ ಮಾಡಿರುವುದರಿಂದ ಊದುವುದನ್ನ ಕೊಟ್ಟು ಬಾರಿಸುವುದನ್ನ ತೆಗೆದುಕೊಂಡಂಗೆ ಆಯಿತು ಎನ್ನುತ್ತಿದ್ದಾರೆ ಸಾರ್ವಜನಿಕರು.
ಎಲ್ಲ ಜಿಲ್ಲಾ ಮಂತ್ರಿಗಳು ನವೆಂಬರ್ 15ರೊಳಗೆ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಭೇಟಿ ನೀಡಿ ಬರ ಪರಿಸ್ಥಿತಿಯ ಅಧ್ಯಯನ ಹಾಗೂ ಜನರನ್ನ ಭೇಟಿ ಮಾಡಿ ವರದಿ ನೀಡುವಂತೆ ಪತ್ರ ಬರೆಯಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು.
ಮೈಸೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆಯಾಗಿಲ್ಲ ಎಂದು ಯಾವುದೇ ಕೆಲಸ ನಿಲ್ಲಿಸಿಲ್ಲ. ಬರ ಪರಿಹಾರ ಕಾರ್ಯಗಳಿಗೆ 900 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದ್ದು, ಪರಿಹಾರ ಕಾರ್ಯಗಳು ಪ್ರಾರಂಭವಾಗಿವೆ. ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ ಎಂದು ಯಾವುದೇ ಕೆಲಸ ನಿಲ್ಲಿಸಿಲ್ಲ ಎಂದರು. ಕುಡಿಯುವ ನೀರು, ಉದ್ಯೋಗ ನೀಡುವುದು ಯಾವುದೂ ನಿಂತಿಲ್ಲ ಎಂದರು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ 600 ಕೋಟಿ ರೂಪಾಯಿಗಳ ಬಿಡುಗಡೆ ನಾಮಪತ್ರ ಬರೆದ ಮೇಲೆ 600 ಕೋಟಿ ರೂಪಾಯಿಗಳನ್ನು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಹಣ ಬಿಡುಗಡೆ ಮಾಡಿದ್ದಾರೆ. 33 ಕೋಟಿ ರೂಪಾಯಿಗಳಷ್ಟು ಹಾನಿಯಾಗಿದ್ದು, ಮಾರ್ಗಸೂಚಿ ಪ್ರಕಾರ 17,900 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಬೇಕೆಂದು ಕೋರಿದ್ದೇವೆ. ಇವತ್ತಿನವರೆಗೆ ನಮ್ಮ ರಾಜ್ಯದ ಮಂತ್ರಿಗಳಿಗೆ ಕೇಂದ್ರ ಸಚಿವರು ಭೇಟಿಗೆ ಅವಕಾಶವನ್ನೇ ನೀಡಿಲ್ಲ. ಕಂದಾಯ, ಗ್ರಾಮೀಣಾಭಿವೃದ್ಧಿ ಮತ್ತು ಕೇಂದ್ರ ಸಚಿವರನ್ನ ಕಳುಹಿಸಲಾಗಿತ್ತು. ಮೂವರಿಗೆ ಭೇಟಿಗೆ ಅವಕಾಶ ನೀಡಿಲ್ಲ. ಪ್ರಧಾನಮಂತ್ರಿಗಳು ಸಮಯಾವಕಾಶ ನೀಡಿಲ್ಲದ ಕಾರಣ ಅವರ ಕೃಷಿ, ಕಂದಾಯ ಹಾಗೂ ಗೃಹ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿ ಬಂದಿದ್ದಾರೆ ಎಂದರು. ಕೇಂದ್ರ ಸರ್ಕಾರ ಕರ್ನಾಟಕದ ಬಗ್ಗೆ ನಿರ್ಲಕ್ಷ್ಯ ಹಾಗೂ ಮಲತಾಯಿ ಧೋರಣೆಯನ್ನ ತಾಳಿದೆ. ಭೇಟಿಗೆ ಅವಕಾಶ ನೀಡದಿರುವುದು ಕೇಂದ್ರಕ್ಕೆ ಕರ್ನಾಟಕದ ಬಗ್ಗೆ ಇರುವ ನಿರ್ಲಕ್ಷ್ಯ ಹಾಗೂ ಮಲತಾಯಿ ಧೋರಣೆಯನ್ನ ಕೇಂದ್ರ ಸರ್ಕಾರ ತಾಳಿದೆ. ಬಿಜೆಪಿಗೆ ಕಾಳಜಿ ಇದ್ರೆ ದೆಹಲಿಗೆ ತೆರಳಿ ಹಣ ಬಿಡುಗಡೆ ಮಾಡಿಸಲಿ. ಬಿಜೆಪಿ ಶಾಸಕರು ಇಲ್ಲಿ ಪ್ರವಾಸ ಮಾಡಿ ಏನು ಮಾಡುತ್ತಾರೆ? ಅವರಿಗೆ ಕರ್ನಾಟಕದ ರೈತರ ಬಗ್ಗೆ ನಿಜವಾಗಿಯೂ ಕಾಳಜಿ ಇದ್ರೆ ದೆಹಲಿಗೆ ತೆರಳಿ ಹಣ ಬಿಡುಗಡೆ ಮಾಡಿಸಲಿ ಎಂದರು. ಇಲ್ಲಿಯ ತನಕ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕಿಸುತ್ತಿದ್ದ ಮೋದಿ ಅವರು ಪಂಚರಾಜ್ಯಗಳ ಚುನಾವಣೆಯಲ್ಲಿ ಆಶ್ವಾಸನೆ ಕೊಡುತ್ತಿರುವ ಬಗ್ಗೆ ಮಾತನಾಡಿ ರಾಜಕೀಯವಾಗಿ ಟೀಕೆ ಮಾಡಿದ್ದಾರೆ. ರಾಜ್ಯ ದಿವಾಳಿಯಾಗುತ್ತದೆ, ಕೊಡಲಾಗುವುದಿಲ್ಲ ಎಂದು ರಾಜಕೀಯವಾಗಿ ಹೇಳಿದ್ದಾರೆ. ಬಡವರಿಗೆ ಗ್ಯಾರಂಟಿ ಯೋಜನೆ ನೀಡುವುದು ಟೀಕಿಸುವ ವಿಚಾರವಲ್ಲ ಎಂದರು. ಅವರು ಗ್ಯಾರಂಟಿಗಳನ್ನ ಕೊಟ್ರೆ ಅದು ಬಡವರ ಕಾರ್ಯಕ್ರಮ, ನಾವು ನೀಡಿದ್ರೆ ರಾಜ್ಯ ದಿವಾಳಿಯಾಗುತ್ತದೆ ಎನ್ನುತ್ತಾರೆ. ಅವರೇನೇ ಹೇಳಿದ್ರೂ ನಾವು ಬಡವರ, ಜನಸಾಮಾನ್ಯರ, ಹಳ್ಳಿಗಾಡಿನ ಎಲ್ಲಾ ಜಾತಿಯ ಬಡವರ ಪರವಾಗಿದ್ದೇವೆ ಎಂದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.